ಕಾಕ, ಒಂದೆರಡು ಸಿಗರೇಟ ಒಂದೆರಡು ಸ್ಟಾರ್ ನಿಮ್ಗೇನು ಬೇಕು?
ಸಿಗರೇಟ ತಗೋ, ಮತ್ತೇನು ಬೇಡ.
ಸಿಗರೇಟ್ ತೊಗೊಳೋ ನಿನಗ.
ನನಗೊಂದ್ ಎರಡು ಕುರ್ಕುರ್ ಪ್ಯಾಕೆಟ್ ತೋಪ.
ತಮ್ಮ, ಹಿಂದಿನ ಬಾಕಿ ಕೊಟ್ರಲ್ಲ, ಕೊಟ್ಟು ಕೊಟ್ಟರೆ ಹಿನ್ನೆಲೆ ನೀವು ಉದ್ರಿ ಮಾಡ್ರಲ್ಲ ತಮ್ಮ. ಹಿಂದಿನ ಬಾಕಿ ಹಂಗೆ ಉಳ್ದೈತಿಲ್ಲ ತಮ್ಮ, ಹೆಂಗೆ ಮಾಡೋದು?
ಕೊಡ್ತು ತಗೋರಪ್ಪ ಕಾಕ, ಹಿಂಗ್ಯಾಕೆ ಮಾಡತ್ತಿ? ಹೌದ್ರಿ, ಇದ ಓನ್ಯಾಗ
ನಾವೆಲ್ಲಿ ಹೊಂಟವೇನು ಕಾಕ?
ಇಲ್ಲ ತಮ್ಮ, ಹೋದ್ ಯಾವಾಗ ಏನಾಯ್ತು ನೋಡಪ್ಪ ನೀನು.
ಇರ್ತಲ್ಲ ನಾ.
ಕೊಡ್ತೇವೆ ತಗೋ, ಮುಂದಿನ ಸಲ ಕೊಡ್ತೇವೆ.
ಹಿಂಗ್ ಮಾಡ ಹಂಗ ಕಾಕಾಗ ನಾವೆಲ್ಲಿ ಹೋಗ್ತೇವ ಅಂಗಡಿ ಬಿಟ್ಟು ನಿಮ್ಗ.
ಇರ್ಲಿ ಬಿಡ, ಕಾಕಂದು ಕರೆಕ್ಟ್ ಐತಿ. ಆ ಓನ್ಯಾಗ ಅಲ್ಲಿ ಉದ್ರಿ ಮಾಡಿ, ಓನ್ಯಾಗ ಇಲ್ಲಿ ಉದ್ರಿ ಮಾಡಿ ಕೊಡ್ತು ಗಪ್ ಕಾಕ. ಇನ್ನೊಂದು 4 ದೋಸ್ ಹೆಂಗಾರ ಮಾಡಿ.
ಈಗ ಕೊಡ್ತಾನಿಲ್ಲ ಕೇಳ ಕಾಕ.
ಈಗ ಕೊಡು, ನಾಳೆ ಕೊಡ್ತೇವ, ಕೊಡ್ತಾನ ಕಾಕ ಕೊಡ್ತಾನ.
ಇಲ್ಲಂತ ಬಿಡೋ, ಸುಮ್ಮ ಮತ್ತೆ ಜಗಳ ಜಗಳ ತಕ್ಕೊಳ್ಳೋದು ಬ್ಯಾಡ ಬಿಡೋ, ಸುಳ್ಳ ಎದಕ್ಕೆ ಬೇಕು? ಇನ್ನು ಬ್ಯಾರೆ ಅಂಗಡಿ ಹುಡ್ಕೊಂಡು ಯಾವ್ದಾರ.
ಏ ಕಾಕ ಪಾಪ ಕೊಡ್ತಾನ ತಗೋ, ಹೋದ್ರಿ ನಮ್ಗೆ ಟೈಮ್ ಕೊಡ್ತಾನವ.
ಇಲ್ಲ ನಾ ತಾನಿಲ್ಲ ಕಾಕ ಶೆಟ್ಲ್ ನೋಡತಾನ ಬಡದಾನ ಬಾ ಎಲ್ಲಾರ ಅದು ಇರ್ವತ್ತಕ್
ಕೊಡೋ ಕಾಕ, ಕೊಡ್ತೇವೆ ಕೊಡ.
ಏ ಬಾರಪ್ಪ ಬಾ, ಇಲ್ಲ ನಂತರ ಮತ್ತೆ ಅದಕ್ಕೆ ಸುಳ್ಳು ಇಲ್ಲ ಹೋದ್ ಮುದ.
ಬಿಡ. ಅದಲ್ಲೋ, ಈಗ ಹಿಂಗ ಮಾಡ್ಕೋತ ಹೋದ್ರ ನಮ್ಗೆ ಖರ್ಚು ಹೆಂಗೆ ತೆಗಿದೋ ತಿಂಗಳ ತಿಂಗಳ ನಾವ?
ಮನಿ ಬಾಡಿಗೆ ತುಂಬೇಕೆಲ್ಲ ಭಾಳ ಏನೇನೈತನ.
ಅದು ಹೆಂಗಾದ್ರು ಅದು ರಾಮ್ಯಾನ ಮನಿ ಐತ್ಲ್ಯಾ, ಅದನ್ನ ಯಾರಿಗ್ಯಾರ ಬಾಡಿಗ್ಯಾರ ಕೊಡಿಸ್ಕೇಸಿಂದ ಅಲ್ಲಿಂತ್ರ ತಿಂಗಳ ತಿಂಗಳ ಬಾಡಿಗೆ ಬಂದಿದ್ದ ಅದನ್ನಾರ ಖರ್ಚು ಮಾಡ್ಕೋತ ಹೋಗ್ಬೇಕು ನಾವು.
ಹಾಂ, ಹಂಗ ಮಾಡೋಣ.
ಮತ್ತೆ ಅದನ್ನ ಯಾರ ಜೋಡಿ ಮಾತಾಡವ್ ನೀ?
ಏನು ಮಾಡೋಣ, ಇವು ಪೇಪರ್ಗಳ ಮೇಲೆ ಬರ್ಸೋಣ, ಮನಿ ಬಾಡಿಗೆ ಕೊಡೋದೈತಿ, ನಂಬರ್ ಕಾಂಟ್ಯಾಕ್ಟ್ ಮಾಡ್ರಿ ಅಂತ ಹೇಳ್ಕೇಸಿಂದ.
ಮನೆ ಮೇಲೆ ಒಂದು ಬೋರ್ಡ್ ಹಾಕಿಬಿಡೋಣ ತಗೋ.
ಮನಿ ಮ್ಯಾಲೆ ಬೋರ್ಡ್ ಹಾಕ್ಯಾರ ಗೊತ್ತಾಗ್ಬೇಕಲಾಕೋ, ಅಲ್ಲಿ ಆ ಸರ್ಕಲ್ಕ ಈ ಸರ್ಕಲ್ಕ ಎಲ್ಲ ಕಡೆ ಹಚ್ಕೇಸಿಂದ ಬಂದ್ಬಿಡೋಣ. ಯಾರ ಬಾಡಿಗೆದವ್ರು ಸಿಕ್ಕ್ರ ಅಂತೇಳಿ ಅವ್ರಿಗೆ ಹೋಗಿ ಕರ್ಕೊಂಡು ಹೋಗಿ ತೋರಿಸಿ ಆ ಬಾಡಿಗೆ ಕೊಡಿಸಿ ತಿಂಗಳ ತಿಂಗಳ ಬಾಡಿಗೆ ಏನು ಬರ್ತೈತಿ ಆರಾಮ್ ಎಂಜಾಯ್ಮೆಂಟ್ ಮಾಡ್ಕೋತಿರ್ಬೋದು ನೋಡು.
ಹಂಗ ಮಾಡೋಣ ತಗೋ
ಆ ರಾಮ್ಯ
ಮತ್ತೆ ಹಂಗ
ಕಾಕ, ಉದ್ರಿ ಮಾಡಿ ಕೊಡೋನು.
ಅಂತರೋ ನೋಡ, ರಾಮ್ಯ ಅಂತರೋ ನೋಡ, ಔಟ್ ಆಫ್ ಕಂಟ್ರಿ ಅದಾನ, ಅಲ್ಲಿ ದುಡ್ಯಾಕೆ ಹೋಗ್ಯಾನ.
ಹಾಂ
ಹಾಂ, ಅವ್ನಿಗೇನು ಗೊತ್ತಾಗಂಗಿಲ್ಲ, ಬಾಡಿಗೆ ಅದಾರೋ ಇಲ್ಲೋ ಅಂತೇಳಿ ಏನೂ ಗೊತ್ತಾಗಂಗಿಲ್ಲ. ಇಲ್ಲಿ ಅವ್ರು ಯಾರೋ ಅವ್ನಿಗೆ ಹೇಳಂಗಿಲ್ಲ, ಯಾಕಂದ್ರೆ ಅವ್ನ ಫೋನ್ ನಂಬರ ಬೇರೆ ಐತಿ ಈಗ.
ಮತ್ತೆ ಅವನ ಮನಿ ಚಾವಿನೋ
ಅವ್ನ ಮನಿ ಚವ ಐತ್ಲಕೋ ನನ್ ತಕ,
ಐತ್ಲಾಕೋ, ಇಲ್ಲೇ ಹೊಂತಾಕ ಐತಿ.
ನಿಂತಾಗೈತೆ ಆತ್ಲ ಮತ್ತ.
ಯಾ ನನ್ ತಕ ಐತೆ ನೋಡ. ಬಾಡಿಗೆ ಯಾರ ಬಾಡಿಗೆ ಇದ್ರ ಬಾಡಿಗೆ ಕೊಡ್ಸು, ಅದ್ರದ್ದೇನು ರೊಕ್ಕ ಬರ್ತೈತಿ ಕಳಿಸು ಅಂತೇಳಿ ಅಂದಿದ್ದೆ. ನಾವು ಹೇಳುದ ಇಲ್ಪ ಯಾರು ಬಾಡಿಗೆ ತಗೋವಾರ. ಮತ್ತು ಎಲ್ಲರಿಗೂ ಏನಾಗಿತ್ತು ಹೇಳ, ದೇವಿನ ಮನಿ ಐತಿ ದೇವಿನ ಮನಿ ಐತಿ ಅಂತೇಳಿ ಎಲ್ಲ ತಲೆ ತುಂಬಿಸ್ಬಿಟ್ಟಾರೋ ಎಲ್ಲಾರ್ದು.
ಹಾಂ,
ಹೌದು,
ಇದಕ್ಕೆ
ಅದಕ್ಕೆ ಆ ಮನಿಗೆ ಯಾರು ಬಾಡಿಗೆ ಬರುವಾರ?
ಮತ್ತೆ ಹೆಂಗೆ ಮಾಡ್ನೋ, ಹೆಂಗೆ ಮಾಡ್ನೋ ಏನ?
ಅದ ಪೇಪರ್ ಬರಿಸಿ ನೋಡ್ಬೇಕೀಗ, ಗಪ್ ವಿಚಾರ ಮಾಡೋಣ ಏನಾರ.
ಬೋಲ್ಡ್ ಮಾಡೋಣ ತಗೋ. ಎಲ್ಲ ಕಡೆ ಬೋಲ್ಡ್ ಮಾಡಿ ನಂಬರ್ ಹಚ್ಚಿ ಫೋನ್ ನಂಬರ್ ಬರ್ದು ಹಚ್ಚಿಬಿಡೋನು.
ಹಾಂ, ಅಟ್ಟ ಮಾಡ್ಬೇಕೇನು ನಾವು.
ಮನ್ಯಾಗರ ಜಗಳ ಮಾಡ್ಕ್ಯಾಸ ಮನಿ ಬಿಟ್ನಿ. ಈಗ ಏನಾರ ಜರ್ ಕಡ್ತಾ ಹಂಗ ಹೊಳ್ಳಿ ಹೋದ್ನಿ ಅಂತಂದ್ರ ಮನ್ಯಾನ ಮಂದಿ ಮೆಟ್ಟ ಹರಿಯಂಗ್ ಹೊಡಿತಾರ. ಜಗಳ ಮಾಡಿ ಮನಿ ಬಿಟ್ಟು ಹೋದಿ, 4 ದಿನದಾಗ ಹೊಳ್ಳಿ ಬಂದಿ ಅಂತ. ಇನ್ನ ಕೈಯಾಗ ಭಾಳಷ್ಟು ರೊಕ್ಕ ಗಿಕ್ಕ ಮಾಡ್ಕೊಂಡು ಕೊಳ್ತುಂಬ ಬಂಗಾರ ಮಾಡ್ಕೊಂಡ ಆಮೇಲೆ ಹೊಳ್ಳಿ ಹೋಗ್ಬೇಕ. ಅಲ್ಲಿ ತನ ಏನಾರ ಮನಿಗ್ ಹೋದ್ನಿ ಬಿಡಂಗನ ಇಲ್ಲ ನನ್ಗ. ಅದೆಲ್ಲ ಸರಿ, ಇಲ್ಲಿ ತನ ಬಂದನು ಮನಿ ಬೇಕಲ್ಲ ನನಗ. ಹುಡುಕ್ಯಾಡ್ತಾನ ಮೊದ್ಲು ಬಿಡುದ್ ಬಿಟ್ಟ ಅಟ್ಟ ಸ್ವಲ್ಪ ರೇಟ್ನ್ಯಾಗ ಎಲ್ಲಾರ ಮನಿ ಸಿಗತ್ ನೋಡ್ತಾನ, ನೋಡ್ಕ್ಯಾಸ್ ಹುಡುಕ್ಯಾಡ್ತಾನು. ಅಲ್ಲೇ ಕಾಕಾನ ಅಂಗಡಿ ಐತಿ, ಅಂಗಡಿಗೆ ಮಂದಿ ಬರತಾರ. ಅವನು ಒಂದ್ ಮಾತು ಹೇರತ್ಗಪ್ ಹೇರ್ತಾರ ಅವನು.
ಕಾಕಾರಿ, ಏನಾರ ಇಲ್ಲಿ ಅಟ್ಟ ಸಸ್ತ ರೇಟ್ನ್ಯಾಗ ಬಾಡಿಗೆ ಏನಾರ ಸಿಗ್ತಾವೇನ್ರಿ?
ಏನು ಹೇಳ್ತಂಗಿ? ಅದಲ್ಲ ತಂಗಿ, ಮನೆ ಬಾಡಿ ಕೊಡು ಅದಾವ ತಂಗಿ ಇಲ್ಲಿ.
ಅದಾವ್ರಿ?
ಅದಾವ ಅದಾವ.
ಇದ್ರ ಹೇಳ್ರಿ ಕಾಕಾರ.
ಎದ್ದು ಹೇಳ್ತಾನ, ಅದಾವ ಇಲ್ಲಿ ತಂಗಿ, ಹಿಂದೆ ಅದಾವು, ಹೋಗಿ ತೋರಿಸ್ತಾನೋ ಗಿರಾಕಿರ.
ಹೌದಾ?
ಏ ಮಲ್ಯ, ಬಾಡಿಗೆ ಕೇಳಕ್
ಪುಣ್ಯ ಹತ್ತತ್ ನೋಡಪ್ಪ ನಿನಗ.
ಬಾಡಿಗೆ ಕೇಳಕ್ ಬಂದಾರ ಅವ್ರ.
ಬಂದಾರ ಅಲ್ಲಿ.
ಅಕ್ಕ ಏನೋ ಅನ್ನತ್ತಿರ್ಲ ಬಾಡಿಗೆ ಬೇಕಂತ ಹೇಳ್ರಿ.
ಹಾ ತಮ್ಮ, ಮನಿ ಬಾಡಿಗೆ ಬೇಕಾಯ್ತು, ಅದಕ್ಕ ಕಾಕಾರ ಅಂತ ಕೇಳ್ತೇನೆ.
ಏ ಅವರು ಮನಿ ತೂತ್ ಬಿದ್ದಾವ್ರಿ, ಮಳಿ ಬತ್ತಂದ್ರ ಎಲ್ಲಾ ಸೋರ್ತೈತ್ರಿ ಮನಿ.
ಸೋರ್ತಾವಲ್ಲ.
ನಮ್ಮದು ಫಸ್ಟ್ ಕ್ಲಾಸ್ ಮನಿ ಐತ್ರಿ, ತೋರಿಸ್ತನ ಬರ್ರಿ ನೀವು ಬಾಡಿಗೆ.
ಫಸ್ಟ್ ಕ್ಲಾಸ್ ಮನಿ ಐತಿ ಒಪ್ಕೋತೇನೆ, ಆದ್ರ ನನ್ನ ಕಡೆ ಫಸ್ಟ್ ಕ್ಲಾಸ್ ಭಾಳಷ್ಟು ಕೊಡಾಕ ರೊಕ್ಕಿಲ್ಲಪ್ಪ.
ಏ ಅದನ್ನ ಚಿಂತೆ ಮಾಡ್ತೀರಿ ನೀವು?
ರೊಕ್ಕದ ವಿಷಯ, ರೊಕ್ಕದ ವಿಚಾರ ಮಾಡಕ್ ಹೋಗ್ಬೇಡ್ರಿ ನೀವು. ಬರ್ರಿ ನಾ ನಿಮ್ಗೆ ತೋರಿಸ್ತಾನ ಮನಿ ನೋಡ್ರಿ.
ಮೊದಲು ಮನಿ ನೋಡಕ್ಕೆ ಬರ್ರಿ ನೀವು ಸಾಕ.
ಹಾ, ಆಮೇಲೆ ಮಾತಾಡಕಿರ ರೊಕ್ಕದ.
ನೋಡ್ರಿ ಮತ್ತ ಬಂದಾದ್ಮೇಲೆ ಅಲ್ಲಿ ಆದಾತಕ್ಕ ಈದಾತಕ್ಕ ಅಂತಂದ್ರ ಮೂರು ಮಂದಿನ ಬಡಾಂಗಣ ಇಲ್ಲ.
ಹೇ ಒಟ್ಟ ಇಲ್ಲಕ್ಕ, ಅದ್ರ ಬಗ್ಗೆ ನೀ ತಲೆ
ಇಲ್ಲೇನಿಲ್ಲ.
ಅದೇನೇನೋ ತಲೆ ಕೆಡ್ಸ್ಕೊಬ್ಯಾಡ್ರಿ ನೀವು, ಬಂದ್ ಮನಿ ನೋಡ್ರಿ ಆಮೇಲೆ ಹೇಳ್ರಿ ನೀವು.
ಕೆಡ್ಸ್ಕೊಳಕ್ ಹೋಗ್ಬೇಡ. ಹಾ ಹೇ ಬರ್ತು ಕಾಕ,
ನಡೀರಿ ಹಂಗಾದ್ರ. ಕಾಕ ಅವ್ರ ತೇಕ ಐತಂತ
ಆಯ್ತು, ಹೋಗಿ ಬಾ ತಂಗಿ.
ನೀನು
ಹಾಂ, ಹೋಗಿ ಬರ್ರಿ, ಹೋಗಿ
ನೋಡ್ತೇನೆ ತಗೋರಿ. ಹಾ
ಉದ್ರಿ ಮುಟ್ಟಿಸ್ತು ತಗೋ ಏನ.
ಬರ್ರಿ. ಹಾಂ, ಹೋಗಿ ಬರ್ರಿ, ಹೋಗಿ ಬರ್ರಿ.
ನಿನ್ನ ಉದ್ರಿ ಮುಟ್ತ ಕಾಕ ಏನ ಬಾ.
ಹಾಂ, ಹೋಗಿ ಬರ್ರಿ.
ಆತ.
ಅಂದಂಗ ಯಾವ ರೊಕ್ಕ ನಿಮ್ದ?
ಏ ನಮ್ದು ಏನ್ ಕೇಳ್ತಿ ಬಿಡಪ್ಪ, ನಮ್ದ ಬೈಲೊಂಗಲ್ ಅಂತೇಕ ಹನ್ನಿಕೇರಿ.
ಹೌದಾ?
ಹೌದಾ, ಮತ್ ಇಲ್ಲಿ ಹೆಂಗ?
ಏನಿಲ್ಲ, ಹಂಗ ಒಂದ್ ಸ್ವಲ್ಪ ಮನ್ಯಾಗ ಜಗಳ ಮಾಡೀನಿ, ಅದಕ್ಕಾಗಿ ಮನ್ಯಾನ ಮಂದಿ ಮನಿ ಬಿಟ್ಟು ಹೋಗ್ ಮನಿ ಬಿಟ್ಟು ಹೋಗ್ ಅಂತಿತ್ತ, ಅದಕ್ಕಾಗಿ ಮನಿ ಬಿಟ್ಟು ಬಂದೇನೆ.
ಹಾ
ಅದೆಲ್ಲ ಹೋಗ್ಲಿ ಬಿಡ್ ನಂದ. ಈಗ ಮನಿ ಅನ್ನತ್ತಿರಲ್ಲಪ್ಪ, ಮನಿ ಆಜು ಬಾಜು ಹೆಂಗೈತಿ?
ಹೇ ಒಟ್ಟ ಮನಿ ನೋಡಾಕ ಫಸ್ಟ್ ಕ್ಲಾಸ್ ಐತಿ.
ಐತ್ರಿ.
ಆಜು ಬಾಜು ಅವ್ರದ್ದು ಯಾರ್ದು ಏನು ಕಿರಿಕಿರಿ ಇಲ್ಲ. ಮತ್ತ ಆ ಮಾಲಕ್ ಏನೈತ್ಲ, ಔಟ್ ಆಫ್ ಕಂಟ್ರಿ ಇರ್ತಾನಕ್ಕ, ಅಲ್ಲಿ ದುಡ್ಯಾಕ ಹೋಗ್ಯಾನ.
ಔಟ್ ಆಫ್ ಕಂಟ್ರಿ ಅಂದ್ರ?
ದುಬೈ.
ಆ ದುಬೈಕ್ ಹೋಗ್ಯಾನ, ದುಬೈಕ.
ಓ ಹಿಂಗ್ ಹಡಗನ್ಯಾಗ ಹೊಕ್ಕಾರಲ್ಲ ಅಲ್ಲಿ.
ಹಾ,
ವಿಮಾನದಾಗ
ಹಾ,
ಅಡಗ್ನ್ಯಾಗಲ್ಲ, ವಿಮಾನದಾಗ ಹೋಗ್ಯಾರಕ್ಕ, ವಿಮಾನದಾಗ.
ವಿಮಾನದಾಗ
ವಿಮಾನದಾಗನ.
ಹಾ, ದುಬೈಕ್ ಹೋಗ್ಯಾರ. ಮನಿ ಮಾಲಕದು ಏನ್ ತ್ರಾಸಿಲ್ಲ, ಚಾವಿ ನಮ್ ಕಡೆ ಕೊಟ್ಟು ಹೋಗ್ಯಾರ.
ಹ್ಮ್ ಹ್ಮ್
ಯಾವ್ದಾರ ಅಂದ್ರ ಕಸ್ಟಮರ್ ಬಂದ್ರ ಬಾಡಿಗೆ ಕೊಡ್ಸ್ರಿ, ಆ ಥರ ರೊಕ್ಕ ಏನೈತಿ ತಿಂಗಳ ತಿಂಗಳ ಹಾಕಂತೇಳಿ ಅಂದಾರ್ರಿ ಅವ್ರ. ಹಾ, ಅದಕ್ಕ ಮತ್ತ.
ನೋಡಪ್ಪ, ನಿಮ್ ನಂಬ್ ಬೆರಾಕತ್ತಾನೆ.
ಹಾ
ಆಜು ಬಾಜು ಕಸ ಬಿತ್ತ, ಮುಸುರು ಬಿತ್ತ, ಆದ್ ಬಿತ್ತ, ಇದ್ ಬಿತ್ತ, ಕಿರಿಕಿರಿ ಬ್ಯಾಡ.
ಏ ಒಟ್ಟಕ್ಕ ಏನು ಕಿರಿಕಿರಿ ಇಲ್ಲಕ್ಕ.
ಒಟ್ಟ ಎಲ್ಲ.
ಹ್ಮ್ ಹ್ಮ್
ನಿನಗ್ ಗೊತ್ತೈತಿ ಅಕ್ಕ, ಮೊನ್ನೆ ಡಿ ಬಾಸ್ ಅವ್ರದ್ದು ಶೂಟಿಂಗ್ ನಡಾತಿತ್ತಕ್ಕ ಇಲ್ಲೇ. ಅವ್ರ ನಮ್ ಹಾ ಇದ ಮನ್ಯಾಗ ಬಾಡಿಗಿದ್ರ ಅವ್ರ.
ಡಿ ಬಾಸ ಅವ್ವ ನಾವಲ್ಲ. ನಿಂಗೆ ಇನ್ನೊಂದ್ ವಿಷಯ ಗೊತ್ತೈತಿಯ?
ಏನಕ್ಕ?
ನಾ ಡಿ ಬಾಸ್ ಪಕ್ಕ ದೊಡ್ಡ ಫ್ಯಾನ್ ಅದನೆ.
ಏ ನಾವು ಫುಲ್ ದೊಡ್ಡ ಫ್ಯಾನ್ ಅಕ್ಕ ನಾವು ಅವ್ರದ.
ಚಲೋ ಆತ್ ಬಿಡಂಗಾರ.
ಹಾ ಹಾ
ಮತ್ತ ಅವ್ರ ಇದ ಮನ್ಯಾಗ ಇದ್ದು ಹೋಗಿದಾರ, ಮತ್ ನಿಮಗೂ ಅದ ಚಾನ್ಸಸ್ ಸಿಗದೈತೆ.
ನಮ್ಮ ದೇವ್ರಿದ್ದ ಹೋದ ಮನ್ಯಾಗ ನಾವ್ ಜೀವನ ಮಾಡೋದು, ನಾ ಅಲ್ಲಿ ಇರೋದಂತಂದ್ರೆ ಎಂತ ಪುಣ್ಯವಂತಿ ನಾನ.
ಹಾ ಮತ್ತಕ್ಕ
ಹಾ ಮತ್ತ
ನಡಿತಮ್ಮ, ನಡಿ ನಡಿ, ಪುಣ್ಯವಂತ ಅದನ್ ನಾನ.
ಫಸ್ಟ್ ಕ್ಲಾಸ್ ಐತಿ ಅಕ್ಕ ಮನಿ. ಮನಿ ಅಂತೂ ಫಸ್ಟ್ ಕ್ಲಾಸ್ ಐತಿ. ಅವ್ರು ಪಸಂದ್ ಮಾಡ್ಯಾರ ಅಂದ್ಮೇಲೆ ನಿನಗೆ ಪಸಂದ್ ಆಗಂಗಿಲ್ಲ ಅಕ್ಕ ಮನಿ.
ಏ ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ,
ಮತ್ತೇನೈತಿ ನೋಡಕ್ಕ, ತಿಂಗಳ ತಿಂಗಳ ಕರೆಕ್ಟಾಗಿ ಬಾಡಿಗೆ ಕೊಡ್ಬೇಕು ನೋಡಕ್ಕ.
ಬಾಡಿಗೆ ಮಾತ್ರ ತಪಸ್ಬಾರ್ದ.
ಹಾ, ಬಾಡಿಗೆ ತಪ್ಪಿಸ್ಬಾರ್ದಕ್ಕ ಮತ್ತೆ.
ಕೊಡ್ತೇನೆ.
ಮತ್ತ ನಾವು ಅಲ್ಲಿ ಮುಟ್ಟಿಸ್ಬೇಕ, ದುಬೈಗೆ ಹೋಗ್ಬೇಕು ಇವ ರೊಕ್ಕ.
ಹಾ, ನೀ ಏನು ಬಾಡಿಗೆ ಕೊಡ್ತಿಲ್ಲ, ಅದನ್ನ ತೊಗೊಂಡ್ ನಾವು ವಿಮಾನದಾಗ ಹೋಗಿ ದುಬೈಕ್ ಹೋಗಿ ಕೇಸಿಂದ ಅಲ್ಲಿ ಅವ್ರು ರೊಕ್ಕ ಕೊಟ್ಟು ಮತ್ತೆ ಹೊಳ್ಳಿ ಬರ್ಬೇಕು ನಾವು.
ಓ ಹಂಗನ? ತಮ್ಮ ತಲಿ ಕೆಡ್ಸ್ಕೊಬ್ಯಾಡ್ ನೀ, ತಿಂಗಳ ತಿಂಗಳ ಕರೆಕ್ಟ್ ಆಗಿ ಬಾಡಿಗೆ ಕೊಡ್ತೇನೆ ನಿನಗ. ಬಾಡಿಗಿದ್ ರೊಕ್ಕ ದೊಡ್ಡ ತಲಿ ಕೆಡ್ಸ್ಕೊಬ್ಯಾಡ್ ನೀ. ಅಕ್ಕ ಅಂದಿಲ್ಲ ಬಿಟ್ಟು ಬಿಡಿನ, ಬಾಡಿಗೆ ಕೊಟ್ಟಂಗನ ನೀನ್ ನಿನಗ.
ಹಾ ಅಕ್ಕ, ನೀ ಅಂಜಿಸಿ ಎಲ್ಲಾರ ಕೊಂದೆ ಕೊಲ್ಸಿ ಅಕ್ಕ ನಮ್ಮನ್ನ, ಬಾಕ್ ಹೋಗೋಣ.
ತಲಿ ಕೆಡ್ಸ್ಕೊಬ್ಯಾಡ ತಮ್ಮ, ನಾ ಬಾಡಿಗೆ ಕೊಟ್ಟ ಬಿಡ್ತಾನ, ತಗೊಂಡ ಬಿಡಂಕ್ರ ನೀವು.
ಏ ಆ ಕಡೆ ಎಲ್ಲ ಏನ್ರಿ, ಇದ ಮನಿ.
ಏ ಆ ಕಡೆ ಅಲ್ಲಕ್ಕ, ಇದ ಮನಿ, ಇದ ಮನಿ ಅಕ್ಕ.
ಯವ್ವಾ ನಾವಲ್ಲಿ ಇದ ಮನಿ
ಹಾ,
ಹಾ
ಎಷ್ಟು ದೊಡ್ಡದೈತಿ ಯಪ್ಪ ಇದ.
ನಾ ಹೇಳಿಲ್ಲ,
ಹಾ ಬಾ, ಇನ್ನು
ನಿಂದ ಮನಿ ಅದ.
ಏ ನೋಡಿ ಮನಿ ನೋಡಿ ಹೇಳತ್ತ ಹೇಳಿಲ್ಲ.
ಒಳಗ್ ನೋಡಕ್ ಯಾವಾಗ ಮನಿ ಹೆಂಗೈತೆ ಬಾ, ನೀ ಹೇಳ್ತನ.
ನಡೀರಿ ನಡೀರಿ.
ಬಾಕ ಇದ ನೋಡಕ್ಕ ಮನಿ.
ಇದ ನೋಡುವ, ಒಳಗ ಹೆಂಗೈತಿ ನೋಡು ನೋಡಿ.
ವಾನವಲ್ಲಿ
ಇದೆಲ್ಲ ನಮ್ದೇ ಸಾಮಾನ.
ಈ ಸೋಫಾ ಸೆಟ್ ನಿಮ್ಮನ?
ಎಲ್ಲ ನಮ್ದೇ, ನೀನೇ ಯೂಸ್ ಮಾಡ.
ಹೆಂಗ ಅನ್ಸಾಯ್ತಿ ಈಗ ಮನಿ ನೋಡಿ?
ಏ ಚಲೋ ಐತ್ಲಾ?
ಚಲೋ ಐತಿಲ್ಲ ಅಕ್ಕ?
ಹಾ, ಈಗ ನಾ ಇಲ್ಲಿದ್ರೆ ಇವೆಲ್ಲ ಸಾಮಾನುಗಳು ನನಗ ಬಿಟ್ಟು ಹೋಗಿರಿ
ಹಾ ಮತ್ತ
ಹಾ, ನಿನ್ಗ.
ಈಗ.
ಹಾ ಅಂದ್ರ ನಿನಗ ಅಂದ್ರ ನೀ 2 ದಿವ್ಸ ಮಟ್ಟ ಇರ್ತಿ, 2 ದಿವ್ಸ ಅಟ್ಟ ಯೂಸ್ ಮಾಡ್ಕೊಳ್ಳೋದು.
ಅಂದ್ರ ಅಟ್ಟ ನನಗ ಇದಂದ್ರ ಎಲ್ಲ
ನೀ ಎಲ್ಲಿ ಮತ್ತೆ ಎಲ್ಲಾ ಮನಿ ಖಾಲಿ ಮಾಡತ್ ಮುಂದೆ ಎಲ್ಲಾ ಬಳ್ಕೊಂಡು ಹೋಗಂಗಿಲ್ಲಕ್ಕ.
ಏ ಅಪ್ಪ, ನನ್ನ ಹಳ್ಯಾಗ ದೊಡ್ಡ ಹಂಚಿನ ಮನಿ ಐತಿ, ನಿಂದು ಸಾಮಾನ್ ತಗೊಂಡ್ ಹೋಗಿ ಏನ್ ಮಾಡ್ಲಿ? ಇರುತ್ತಾನ ಅಷ್ಟ ಕೇಳಿನ್ ನಾನು.
ಹಾ
ಮತ್ ನನಗ ಅಂದ್ಲ ಅದ್ ನಮ್ಗ ಮತ್ತ ಅದ್ ತಗೊಂಡ್ ಹೋಗ್ರಿ ಆಮೇಲೆ ಮಾಡಿನ.
ಅವನ್ನೆಲ್ಲ ತಗೊಂಡ್ ಹೋಗಿ ಏನ್ ಮಾಡ್ಲಪ್ಪ, ನನಗ್ ಬ್ಯಾಡ, ಇರುತನ ನನಗ ನೈವ್ ಅಂತ ಕೇಳಿನಿ.
ಹಾ, ಇರುತನ ನಿನಗ.
ಇರುತ್ತನ ನಿನಗಾಕ. ಇಲ್ಲಿ ನೋಡಕ್ಕ ಮಷೀನ್ ಐತಿ, ಅರ್ಬಿ ಹೊಲ್ಕೊಳಕ್ಕಿದ್ದಂದ್ರ ಮಷೀನ್ ಐತಿ ನಿನಗ.
ಹಾ
ಇದು ನೋಡಕ್ಕ ಇದ ಬೆಡ್ರೂಮ್ ಇದ ನೋಡಕ್ಕ, ಇಲ್ಲಿ ಬೆಡ್ ಗಿಡ್ ಎಲ್ಲ ಐತಿ.
ಹಾ ಹಾ
ಇದು ನೋಡ್ರಕ್ಕ ಬಾತ್ರೂಮ್ ಇದೆ, ಇಲ್ಲ ಸಂಡಾಸ್ ಗಿಂಡಾಸ್ಕೆಲ್ಲ ಹೋಗ್ಬೋದು. ಹೆಂಗೈತಕ್ಕ ಮನಿ, ನಿಮ್ಗ ಪಸಂದ್ ಆತಿಲ್ಲ?
ಇವ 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 ಯಾವ ಬಾಯಿಲೆ ಹೇಳಿನ?
ಹಾಂ
ಅಡ್ಡಿ ಇಲ್ಲಪ್ಪ, ಅಡ್ಡಿ ಇಲ್ಲ.
ಏನ್ ಸಾಮಾನ್ ಗಿಮಾನ್ ತರೋ ಅಂತ ಜರೂರತ ಇಲ್ಲ ನಿಮ್ಗೆ, ಎಲ್ಲಾ ಇದ್ದಿದನ
ನೋಡ್ಲೆ
ಹಾ, ಎಲ್ಲ ಐತಿ.
ಐತಿ ಇಲ್ಲಿ.
ಟಿವಿನೂ ಐತೆ, ಟಿವಿನೂ ಹಚ್ಕೊಂಡ್ ಕುಂಡ್ರಬೋದು ನೀ ಆರಾಮ್ಸ್ರಿ.
ಇವಿ
ಅಲ್ಲಿ ಎಂತ ಪುಣ್ಯವಂತರ ಅಂತ ನೀವು. ನಾ ಯಾರು ಏನೋ ಕರ್ಕೊಂಬಂದ್ ಕೆಲಸ ಟಿವಿ ಸೋಫಾ ಸೆಟ್ ಒಳಗ ಕಾಟ್ ಗೀಟ್.
ಎಲ್ಲ ದುಬೈ ಇವು
ಯವ್ವ, ನಿಮ್ ಬಗ್ಗೆ ಎಷ್ಟ್ ಹೇಳ್ರು ಕಡಿಮೆ.
ಎಲ್ಲ ಇವು ಅಲ್ಲಿವ ದುಬೈದಿಂದ ತಂದಿದ್ದು ಎಲ್ಲ ಸಾಮಾನು ಇವು.
ಮತ್ತ ದರ್ಶನ್ ಸರ್ ಇದ್ ಹೋಗಿದ್ ಮನಿ ಅದ.
ಹಾ ಮೇನ್ ಅದೈತ ಅಕ್ಕಿಲ್ಲಿ.
ಡಿ ಬಾಸ್ ನೋಡು, ಅಲ್ಲಿ ಡಿ ಬಾಸ್ ಇದ್ರ ಮೇಲೆ ಇದ
ಹಾ
ಅದ್ರ ಇದ್ರ ಮೇಲೆ ಕೂತಿದ್ರು ಡಿ ಬಾಸ.
ಕುರ್ಚಿ ಅವ್ರದ್ದು.
ಹಾ ಆದ್ರ
ಅದರ ಅದರ
ಹಿಂಗ್ಯಾಕ ಹೋಪ ಆಕಿ?
ಒಂದ್ ಮಾತು ಕೇಳ್ರೆ ನಿಮ್ದು ಹವ್ವ ಆರ್ತೈತಿ ಅಕ್ಕ. ಹೇಳಾಕ ಡಿಪಾಸಿಟ 1 ಲಕ್ಷ ರೂಪಾಯಿ, ಬಾಡಿಗೆ 15,000 ರೂಪಾಯಿ ತಿಂಗಳ.
ಹಾ,
ಯಾಕ ಯಾಕ ಏನತ್ತ?
ಎಷ್ಟಂದೆ ಡಿಪಾಸಿಟ್?
ಏನಾತು ಒಮ್ಮೆ ಆಕಿಗೆ?
1 ಲಕ್ಷ?
ಹಾ
ಮನಿಂದ ಜಗಳ ಮಾಡಿ 1 ರೂಪಾಯಿ ತರದ ಬಂದೇನಿ. ಈ ಬಾಡ್ಯಾಗೊಳಗೆ 1 ಲಕ್ಷ ಎಲ್ಲಿಂದ ಕೊಡ್ಲಿ?
ಏನತ್ತ ಅಕ್ಕ?
1 ಲಕ್ಷ.
1 ಲಕ್ಷ ಡಿಪಾಸಿಟ್,
ಇವ್ವ, ಎಷ್ಟಂದ್ಯಪ್ಪ?
1 ಲಕ್ಷ ಡಿಪಾಸಿಟ್ ಅಕ್ಕ.
1 ಲಕ್ಷ.
ಹಾ
1 ಲಕ್ಷಕ್ಕೆ ಸೊನ್ನೆ ಎಟ್ಟು ಬರ್ತಾಯಪ್ಪ?
ಎಷ್ಟು ಬರ್ತಾವಪ್ಪ?
ಐ ಸೊನ್ನೆ ಬರ್ತಾವ.
ಹಾ 5 0.
5 0. ನಮ್ಮ ಅವ್ರ ನಿಮ್ಮ ಹೇಳ್ತಾನ, ಇನ್ನೋರಿಗೆ 1 ಲಕ್ಷ ರೂಪಾಯಿ ನೋಡಿಲ್ಲಪ್ಪ ಕಣ್ಣಿಲ್ಲ.
ಮತ್ತು ಹಂಗಾದ್ರೆ ಮತ್ತೆ ಬಾಡಿಗೆ ಹೆಂಗೆ ತುಂಬ್ತಿ ಅಕ್ಕನೇ?
ನಾ ನಿಮಗ್ ಮೊದ್ಲ ಹೇಳಿಲ್ಲ.
ಇನ್ನೊಂದು ಒಂದೇ ನಿಮಿಷ. ಕಡಿಮೆ ರೇಟ್ದಾಗ ನೋಡಿ ಏನ್ರ ಮಾತಾಡೋಣ ಮತ್ತೆ
ಹಾಂ ಅದು ಕರೆ ಕರೆ ಕರೆ. ಆಯ್ತಕ್ಕ, 1 ಲಕ್ಷ ಏನು ಬೇಡ ಡಿಪಾಸಿಟ, ತಿಂಗಳ ತಿಂಗಳ ಬಾಡಿಗೆರ ಕರೆಕ್ಟ್ ಕೊಡಕ್ಕ.
ಹಾಂ, ಬಾಡಿಗೆ ಹೇಳ್ತಾರೆ.
ಹಾ ಹಾ, ಬಾಡಿಗೆ ಕೊಡ್ತಾನೆ.
ಹಾಂ,
ಬಾಡಿಗೆ ಎಷ್ಟ?
15,000 ರೂಪಾಯಿ ಅಕ್ಕ, 15,000 ರೂಪಾಯಿ.
15,000.
ಅಲ್ಲ ಯವ್ವ, ನಾವಲ್ಲೇ ನಿನ್ನ ಬಾಯಾಗ ಹುಳ ಬೀಳಿ, ನಿಂಗೆ ಬರ್ಬಾರ್ದು ಬರ್ಲಿ, ನಿಂಗೆ ಆಗ್ಬಾರ್ದಾಗ್ಲಿ. ಏನ್ರೋ ಏನಂತ ಮಾತಾಡ್ತೀರಿ? ಒಬ್ಬ ಕಿರಾಕಿ ನಾನು. ಹಾ, ನಾ ನಿಮಗೆ 15,000 ರೂಪಾಯಿ ಕೊಟ್ಕೆ ಎಲ್ಲಿ ಹೋಗ್ಲಿ?
ಏ ಏ, ಏನ್ ಮಾತಾಡತ್ತೀನಿ? ಇಂಥ ಮನಿ ನಿನಗೆ ಎಲ್ಲಿ ಎಲ್ಲಿ ಹುಡ್ಕಾಡ್
ಎಲ್ಲಿ ಸಿಗ್ತೈತಿ ಅವು?
ಯಪ್ಪ ಬ್ಯಾಡ ತಗೋ, ನನಗೆ ನನ್ನ
ಹೋದ್ರೆ ಸಿಗೋದು ನಿನಗ?
ಯಾಕೆ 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 ನಿಲ್ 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 ನಿಲ್
ಚೂರಿ ನನಗೆ ಬ್ಯಾಡ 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 ತಗೋ, ಬ್ಯಾಡ.
ಕೊಂಡು ಡಿ ಬಾಸ್ ಕುರ್ಚಿ ಮೇಲೆ ಕೊಂಡು
ನಿಲ್ಲಕ್ಕ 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 ಒಂದು ಸ್ವಲ್ಪ.
ಹಿಂಗ್ಯಾಕ್ ಮಾಡತ್ತಾಳ ಒಪ್ಪಾಯ್ಕೆ?
ಕೊಂಡು ನೀವು ಕೊಂಡು.
15,000 ರೂಪಾಯಿ ಏನು ಬೇಡಕ್ಕ, ಒಂದು 10,000 ರೂಪಾಯಿ ಕೊಡಕ್ಕ ತಿಂಗಳ.
ಕೊಡ್ತೇನೆ, ಇಲ್ಲ ಅಂತಲ್ಲ.
ಹಾಂ ಹಾಂ
ನನಗೆ ಏನಾರ ಒಂದು 12,000 ರೂಪಾಯಿದ ಕೆಲಸ ಇದ್ರ ನೋಡ್ರಿ.
ನನಗೆ ಏನಾರ ಒಂದ್ 12,000 ರೂಪಾಯಿ ಕೆಲಸ ನೀವು ಹುಡುಕೊಟ್ರಿ ಅಂತಂದ್ರೆ 2,000 ರೂಪಾಯಿ ನಾ ಇಟ್ಕೊತ್ನ, 10,000 ರೂಪಾಯಿ ನಿಮಗೆ ಕೊಡ್ತೇನಿ.
ಅಲ್ಲಕ್ಕ, ನಿನಗೆ ಮನಿ ಬಾಡಿಗೆನ ನಾವ ಕೊಟ್ಟು ಮತ್ತು ಇಲ್ಲಿ ಮನಿನೂ ನಾವ ಕೊಡೋದು, ಕೆಲಸನೂ ನಾವ ಕೊಡೋದು, ಹೆಂಗೆ ಏನಕ್ಕ ಹಿಂಗೆ ವಿಚಾರ ಮಾಡ್ರ?
ಕೆಲಸನೂ ನಾವ ಕೊಡೋದ.
ಮನಿ ಬಿಟ್ಟ ಜಗಳ ಮಾಡಿ ಬಂದೇನಿ.
ಹಾಂ,
ಕೈಯಾಗ 1 ರೂಪಾಯಿ, ಕೈಯಾಗ 1 ರೂಪಾಯಿ ಅಲ್ಲ, 1 ರೂಪಾಯಿ ತಳಗ ನಾಲ್ಕು ಕಣ್ಣು ಇಲ್ಲ.
ಆಯ್ತು. ಹಾಂ,
ಆಕಸ್ಮಿಕಾಗಿ ನನಗೆ ಏನಾರ ಸಿಟ್ಟು ಬಂದ ನಾ ಸಾಯ್ಬೇಕಂತಂದ್ರೂ ವಿಷ ಕುಡಿಯಾಕು 1 ರೂಪಾಯಿ ಇಲ್ಲ.
ಮತ್ ಮನಿ ಬೇಕತ್ತ ಹೆಂಗ್ ಹೇಳ್ಕೊತ ಬನ್ನಿ ಇಲ್ಲಿ?
ನಾ ನಿಮಗೆ ಕರೆದು ಕೇಳಿದ್ನ, ನಾ ಕಾಕಾನ್ ಕೇಳಿದ್ನಿಲ್ಲ, ನಿಮಗೆ ಕೊಡ್ಬಾರ ತಂದಿನಿ.
ಮತ್ ಕಾಕನಾರ ಕೇಳ್ಬೇಕು. ಕಾಕಾ ಕೊಡ ಕೊಡಿಸ್ರು ರೊಕ್ಕ ಕೊಡಬೇಕಲ್ಲ ಅಲ್ಲಿ ಬಾಡಿಗೆ ಕಾಕನ ಮನಿದು.
ನಾ ಒಂದ್ ಸಣ್ಣ ಹಂಚಿನ ಮನ್ಯಾಗ, ಅಟ್ಟ 1,000 1500 ಕೊಟ್ಟು ಇರ್ತಿದ್ದೆ.
ಏ ಎಲ್ಲಿಗಪ್ಪ, ಅಲ್ಲಿ ಒಂದು ಕೆಲಸ ಐತೆ,
ಏನು ಎಂತ ಗಿರಾಕಿ ಸಿಗ್ತವ ನಮ್ಗ?
ಅಲ್ಲಿ ಒಂದು ಕೆಲಸ ಐತೆಗಪ್ಪ, ಅಲ್ಲಿ ಕೆಲಸ ಹಸ್ತು. ಅವ್ರ ಪೇಮೆಂಟ್ ನಾವು ಮಾತಾಡ್ತೀವಿ ನಿನ್ನ ಪಗಾರ ಬಗ್ಗೆ. ನಮ್ಮ ಬಾಡಿಗೆ ನಮಗೆ ಕ್ಲಿಯರ್ ಬೇಕಂದ್ರೆ ಮನೆ ಬಿಡ್ಸಾವ್ರ ನಾವು.
10,000 ಅಂದ್ರೆ ಆಗುಲ್ ಬಿಡಪ್ಪ, ನನ್ ಚೀಲ ಐತಿ, ನಾ ಇಲ್ಲಿನ ಬಿಡ್ತೀನಿ.
ಏ ಅಕ್ಕ ಅಕ್ಕ, ನಿಲ್ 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 ಅಕ್ಕ. ಅಕ್ಕ, ಫೈನಲ್ ನೋಡ, 5,000 ರೂಪಾಯಿ ಕೊಡಕ್ಕ.
ಹಾ,
ನಮ್ಗೆ ಕೆಲಸ ಗಿಲ್ಸ ಏನು ಹುಡ್ಕಾಕ್ ಆಗೋದಿಲ್ಲ, ನೀನ ಕೆಲಸ ಹುಡ್ಕೋ, ನೀನ ಮಾಡ್ಕೋ.
ಫೈನಲ್ ಒಂದ್ ಮಾತು ಹೇಳ್ಬಿಡ್ಲಿ, ನಮ್ದು ಬೇಡ ನಿಮ್ದು ಬೇಡ, ಕೊಟ್ಟು ಮರಗ್ಬೇಕಂತ ಇಟ್ಟು ಕ್ಯಾಶ್ ಕೇಳಬಾರ್ದಂತ. ಲಾಸ್ಟ್ ಡಿಸಿಷನ್ 1200 ರೂಪಾಯಿ ಕೊಡ್ತಾನು, ಇಟ್ಕೊಂಡ್ಬಿಡ್ರಿ ತಿಂಗಳ ತಿಂಗಳ.
ಇಂಥ ದೊಡ್ಡ ಮನೆಗೆ 1200 ರೂಪಾಯಿ ಬರೇ?
ಏನ್ ಹೇಳ್ತಾಳ ಆಕೆ?
ಇಂಥ ದೊಡ್ಡ ಮನ್ಯಾಗ ಏನ?
ಏ ಕಳಿಸ್ಬಿಡು ಎಲ್ಲಾರು ಹೋಗಲಕ್ಕ.
ಬ್ಯಾಡ ಬೇಡ ಬ್ಯಾಡ ಬೇಡ, ಇದು ಡಿ ಬಾಸ್
ಏ ನೀ ಏನ್ ಕಷ್ಟ ಬಿಡು ಕಷ್ಟ ಬಿಡು ಕಷ್ಟ ಬಿಡು ಅಂತೀನಿ ನನ್ಗ? ನಾ ಹೊಕ್ಕೇನೆ, ನನ್ ಚೀಲ ಐತಿ,
ಏ ಮತ್ ನೀ ಏನ್ 1200 ರೂಪಾಯಿ ಮನಿ ಹೆಂಗ್ ಸಿಗ್ತೈತಿ
ಯಾಕೆ ಯಾಕೆ ತಡಿ ತಡಿ, ನಿಲ್
ಚೀಲ ಐತಿ ಹೇಳು.
ನಿನಗ?
ನಿಲ್ ನಿಲ್ಲ.
1200 ರೂಪಾಯಿ ಮನಿ ಸಿಗ್ತೈತಿ ನಿನಗ?
ಏ ಗಪ್ಪ ಗಪ್ಪ ಗಪ್ಪ.
ಅಂಥವೆಲ್ಲ ಹಚ್ಬೇಡಪ್ಪ ನೀ.
ಅಲ್ಲೋ, ಈಗ 1200 ಸಿಗಾತೈತೆ. ಅದು ತಿಂಗಳ ತಿಂಗಳ ನಮ್ದು ಹೊರಗಿಂದ ಅಂಗಡಿ ಖರ್ಚಾರ ದಾಟ್ತೈತೆ. ಸುಮ್ಮ ಹ್ಞೂ ಅಂತೇಳಿ ಕಿಶಿಂದ ಇಟ್ಕೊಂಡ್ ಬಿಡ್ನು. ಹಾಂ,
ಏ ನಮ್ಮ ಅಂಗಡಿ ಹೋಗ್ಲಿ.
ನೋಡೋಣಪ್ಪ, ನಾವು ಮಾತಾಡ್ತಾವಪ್ಪ, 7,000 ರೂಪಾಯಿ ಮಾಡೋನು.
ಏ ಅದು ಮತ್ತೆ ನಮಗೆ ಖರ್ಚು ಆದಿ ಆ ಉದ್ರಿ ಅಂಗಡಿಗೆ ಹೋಗಂಗಿಲ್ಲ ಈಗ ನಾವು. ಬ್ಯಾರೆ ಅಂಗಡಿನ ಹಾಕೋದು ಮತ್ತೆ ಈಗ ಹೋಗಿ ನಾವು. ಇದು 1200 ರೂಪಾಯಿ ತಿಂಗಳ ತಿಂಗಳ ಏನು ಬರ್ತೈತೆ, ಹೊರಗಿಂದ ಹೊರಗೆ ಖರ್ಚು ಮಾಡ್ಕೊತಿರೋದು ಆರಾಮ್ಸ್ರಿ.
ಆಯ್ತಾಯ್ತು, ಮಾತಾಡ.
ಆಯ್ತಪ್ಪ, ನೀ ಹೇಳ್ದಂಗ ಆಗ್ಲಿ.
ಹ್ಞೂ, ಏ ಇಲ್ಲಕ್ಕ,
ಆಗೋದಿಲ್ಪ,
ಇಲ್ಲ, ನೀನು ಜಗಳ ಮಾಡಿ ಬಂದಿ ಅಂತ ಹೇಳ
1200 ರೂಪಾಯಿ ಕೊಡಕ್ಕ.
ಏ ಏನೈತ್ ನೋಡಿ ಮುಗಿಸ್ಬಿಡಪ್ಪ.
ಅಪ್ಪಾಜಿ ನೋಡಿ.
ನೋಡಕ್ಕ, ಪಾಪ ನೀನು ಮನ್ಯಾಗ ಏನೋ ಜಗಳ ಮಾಡಿ ಬಂದೆ ಅಂತ ನೀನ್
ಹ್ಞೂ ತಮ್ಮ, ಯಾವ ಬಾಯಿಲೆ ಹೇಳಿ ಹೆಂಗೆ ಹೇಳಿ ತಮ್ಮ, ಮನ್ಯಾಗಿಂದ ಜಗಳ ಮಾಡಿ.
ಗಪ್ ಗಪ್ಪ ಕಳ್ಬೇಡ ಗಪ್ಪ. ನಿನ್ನ ತ್ರಾಸ ನಮಗೂ ಅರ್ಥ ಆಕೈತಿ. ನೀ ತಿಂಗಳ ಏನೈತಿ 1200 ರೂಪಾಯಿ ಕೊಡು, ಅದ್ರ ಕರೆಕ್ಟ್ ಡೇಟಿಗೆ 1 ತಾರೀಕು ಅಂದ್ರೆ ಕೊಡ್ಬೇಕಾಕ 1200 ರೂಪಾಯಿ.
ಹಾಂ, ಏ
ಏ ಕೊಡ್ತೇನಪ್ಪ. ಈ ತಮ್ಮ ಬೇಡ, ಸಮಾಧಾನ. ಈ ತಮ್ಮ ನಾನು ಆಣಿ ಮಾಡಿ ಹೇಳ್ತೀನಿ, ಕರೆಕ್ಟ್ ತಿಂಗಳ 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 1200 ರೂಪಾಯಿ ಕೊಡ್ತೇನಪ್ಪ.
ನೋಡಕ್ ಮತ್ತೆ ಎಲ್ಲಾರು ಶಟ್ದಾನ.
ನಂದ ಹನಿ ಹಾಕೋ ನೀ, ನಮ್ಮ ಮನಿ ತಗೊಂಡ್ ನಂದ ಹನಿ ತಗೋ.
ಯಾಕಂದ್ರೆ ಜಾಸ್ತಿ ಹೋದ್ರ ಅವ್ನು ಏನಲ್ಲ ಇದ್ರೋಗ.
ಏ ಆಯ್ತಕ್ಕ, ಕರೆಕ್ಟ್ 1ನೇ ತಾರೀಕು ಅಂದ್ರೆ ಕೊಟ್ಟು ಬಿಡ್ಬೇಕು ನೋಡಕ್ಕ ಬಾಡಿಗೆ.
ಹೇಳ. ಏ ಕೊಡ್ತೇನಪ್ಪ, ಕೊಡ್ತೇನಿ.
ಹಾಂ
ಕೊಡ್ಲಿಲ್ಲ ಅಂತಂದ್ರ ನನಗೆ ಬಾಯಾಗ ಹುಳ ಬಿದ್ದಾವ.
ಹಾಂ, ಮತ್ತೆ
ತಿಂಗಳ ತಿಂಗಳ ಕರೆಕ್ಟ್ ನಿಮ್ಗೆ 1ನೇ ತಾರೀಕಿಗೆ 1200 ರೂಪಾಯಿ ಹಿಂಗ ಹಿಂಗ ಎಣಿಸಕ್ಕೆ ಹಿಂಗ ಕೊಟ್ಬಿಡ್ತೇನೆ ತಮ್ಮ. ಹಿಂಗ ತಗೊಂಡಾರ ಹೊರಗೆ ಹೋಗ್ಬಿಡ್ರಿ ನೀವು, ಆತಿಲ್ಲ?
ಅಕಸ್ಮಾತ್ ಕೊಡ್ಲಿಕ್ಕಂದ್ರ ಅಕ್ಕ ಮತ್ತೆ
ಮಾತಂದ್ರ ಮಾತ. ಹಾ
ಹಾಂ
ಲೆಕ್ಕ ಬೇರೆ ಅಕ್ಕ. ಅವಾಗ ನಾವು ಮತ್ತೆ ಕುಲ್ಲ ಹೇಳತ್ನಕ್ಕ, ನಾವ್ ಅಂದ್ರ ಮತ್ತೆ ಒಳ್ಳೆ ಡೇಂಜರ್. ಬೇಕಾದ್ರೆ ನಮ್ಮ ಬಗ್ಗೆ ಇಲ್ಲಿ ಓನೇ ಕೇಳಿ ನೋಡಕ್ಕ.
ಹಾಂ
ನಾವ ಡಾನ್ ಇದ್ದಂಗ ವಾರಕ್ಕೊಮ್ಮೆ ಹಿಂಗೆ ಜೈಲ್ ಹೋಗಿರ್ತೋ ಬರ್ತಿರ್ತೋ, ಹೋಗಿರ್ತೋ ಬರ್ತಿರ್ತೋ ಅಕ್ಕ.
ಹಾಂ,
ತಮ್ಮ,
ಸ್ವಲ್ಪ ಅನ್ಸ್ಕೊತಿರ್ಬೇಕು.
ಸುಮ್ಮನೆ
ಏನು ಅನ್ಕೋಲ್ಲ ಅಂದ್ರ ಒಂದ್ ಸ್ವಲ್ಪ ಒಂದ್ ಮಾತು ಹೇಳ್ಯಾ?
ಹಾಂ, ಹೇಳಕ್ಕ.
ನಿಮ್ಮನ್ನ ನೋಡಿದ್ರ 5 ರೂಪಾಯಿ ಗುಟ್ಕಾ ತಿನ್ನಾಕ ಕೈಯಾಗ ಕಾಸು ಇಲ್ದಂಗ ಅದಿರಿ, ನೀವು ಜೈಲಿಗೆ ಹೋಗಿ ಬರ್ತೀರಿ.
ಏ ಅಕ್ಕ, ನೀ ಕೇಳಿ ನೋಡಕ್ ಬರ ಓನ್ಯಾಗ ನಮ್ಮದು ಹವಾ ಹೆಂಗೈತೆ ಅನ್ನೋದು ಕೇಳಿ ನೋಡ. ಸುಮ್ಮ ನಮ್ ಜೋಡೆ ಕಿರಿಕ್ ಮಾಡ್ಕೋಬೇಡಕ್ಕ.
ನಾವು ಹೊಂಟು ಅಂದ್ರೆ
ತಿಂಗಳ ತಿಂಗಳ ಬಾಡಿಗೆ ಏನೈತಿ ಕರೆಕ್ಟ್ ಕೊಡ್ಬೇಕಕ್ಕ ನಮಗ.
ನೀ ಏನ್ ಹಂಗ ನೋಡ್ತೀವಿ ಅವ್ವ, ನಿನ್ ಕಣ್ಣ ಹುಳ ಬೀಳಿ, ನಿಂಗ್ ಬರ್ಬಾರ್ದು ಬರ್ಲಿ.
ನೀನ್ ಏನಾರ ನೀ ಏನ್ ಮಾತಾಡತ್ತಿ ಏನಿಲ್ಲ, 5 ರೂಪಾಯಿ ಕಿಶಾಗ ಇಲ್ಲ ರೊಕ್ಕ ಇಲ್ಲ ಬಂದಿ ಇಲ್ಲಿ ಮತ್ ಇಟ್ಟು ಮಾತಾಡಕತ್ತಿ.
ಏ ಹಂಗೆಲ್ಲ ಅಂದ್ರೆ ನಂಗೆ ಅನ್ಸಂದ್ರ ಯಾಕಾಗಲ್ಪ, ನಾ ಹೋಗ್ತೇನಿ
ಆ ಇರ್ಲಿ.
ಏ
ಏ ಏನಾರ ಹೇಳೋ
ಅಡ್ಗಿ ಮನೆಗೆ ಇರ್ತೇನಿ
ಬ್ಯಾಡ ಗಪ್ಪ.
ಮಲ್ಯ ಆಕಿಗೆ, ಇಲ್ಲಾಂದ್ರ ನನ್ ತಲೆ ಕಡ್ದೈತಿ ನೋಡ.
ಇಲ್ಲಪ್ಪ, ಸಮಾಧಾನ ತಗೋರ. ಇಲ್ಲ ಇಲ್ಲ ಇಲ್ಲ, ತಗೋ ಅಕ್ಕ, ಸಮಾಧಾನ
ಮತ್ ನಿಂಗ್ ಗೊತ್ತೈತಿಲ್ಲ
ನೋಡ್ಪಾ. ತಿಂಗಳ ತಿಂಗಳ
ಒಂದ್ ಸ್ವಲ್ಪ.
ಹೆಂಗದನ ಅಂತ ಹೇಳಿ ಸುಮ್ಮನೆ ನಿಂತು ನಿನ್ ಬಗ್ಗೆ ಹೇಳಾಕಿಗೆ ತಿಳಿಸ್ಕೋ.
ಬಾಡಿಗೆಗೆ ನೀ ಒಬ್ಬ ಬರ್ಬೇಕಾ? ಇವೇನಾರ ಜರ್ ಕಟ್ತಾ ಬಂದ ಅಡ್ಗಿ ಮನೆ ಹಾಕೆ ಕಟ್ಟಿದ್ದೆ ನೋಡು.
ಬ್ಯಾಡ ಬ್ಯಾಡಕ್ಕ, ಅವ್ನ್ ಸ್ವಲ್ಪ ದೂರ
ನಾ ಯಾಕೆ ಬರ್ಲಿ ಈಕಿ ಮನಿಗೆ?
ಏ ಇರ್ಲಿ ಬೇಡ, ಇರ್ಲಿ ಬೇಡ. ಹಾ, ನಮ್ದ ಮನಿ.
ಗಪ್ಪ, ಸಮಾಧಾನ ತಗೋರ.
ಹಾ.
ಹಾ, ಸ್ವಲ್ಪ
ಏ ಇಲ್ಲ ಬಾ ನೀ, ಯಾಕಂದ್ರ ನಮ್ಮ ಅವನ್ ಮಗ ಅದಿ, ನಿಂಗೆ ಅಡ್ಗಿ ಮಾಡಾಕ್ತಾನ ಬಂದಾಗೊಮ್ಮೆ
ಹಂಗಿತ್ತಂದ್ರ ಬರಾಕ್ ಬರ್ತಿತ್ತು,
ಬಾ. ಯಾಕಂತಂದ್ರ ನಮ್ಮ ಅತ್ತಿ ಮಗ ನಮ್ಮ ಅವನ್ ಮಗ ನೋಡಿ, ನೀ ಬಂದಾಗೊಮ್ಮೆ ಮಾಡಿ ಹಾಕ್ತೇನೆ ನಿನಗ.
ಹಂಗಾದ್ರ ಬರಾಕ್ ಬರ್ತಿತ್ತು.
ಏ ಸುಮ್ಮ ನನ್ ಬಾಯ್ ಚಲೋನ ಬರ್ತಾವ ಪಕ್ಕಾ ಐತ್ಲಾ, ಬೈಲೊಂಗ್ಲ ಏನದ ನನ್ನ ಬಾಯ್ ಮುಚ್ಕೊಂಡ್ ಹೋಗ.
ಏ ಅಂತದೇನು ಮಾತಾಡತ್ತಿ, ನಾವೇನ್ ಮಾತಾಡಿದ್ವು ನಿನಗ ಹಂಗ?
ಯಾಕೆ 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 ಸಮಾಧಾನ ಮಾಡ್ಕೋ,
ನೀ ಹೇಳಾನ ಹೇಳಿದ್ವು ನಾವ.
ಇರ್ಲಿ
ಸಮಾಧಾನ ಮಾಡ್ಕೋ, ಆರಾಮ್ಸೆ.
ಅವಂಗ ಹೇಳ್ಕೊ ನೋಡ, ಅಕಸ್ಮಿಕಾಗ ಅಪ್ಪಿ ತಪ್ಪಿ ಬಂದಂತಂದ್ರ ವಾಷಿಂಗ್ ಮಿಷನ್ ಹಾಕಿ ಗಿರ್ರ ಅಂತ ತಿರ್ಗಿಸ್ಬಿಡ್ತಾನ ಅವನ.
ಇಲ್ಲ ಅಕ್ಕ, ಇಲ್ಲ ಅಕ್ಕ.
ವಾಷಿಂಗ್ ಮಿಷಿನ್ ಅಲ್ಲ, ನಿಮ್ ಮನಿ ಸನೆ ಬರಂಗಿಲ್ಲ ಹೋನ, ನಿನ್ಗೆ ಯಾರು ಬರ್ತಾರ ಯಾರ?
ಏ ಬಿಡ
ಯಾಕ ನಾವಂತ್ರ ನೋಡ ಇಲ್ಲಿ ಮನಿ ಸನಿ ಅಂತ ನಾವಂತ್ರ ಬರಂಗಿಲ್ಲ.
ಇರ್ಲಿ, ಬರಂಗಿಲ್ಲ.
ಕರೆಕ್ಟ್ 1ನೇ ತಾರೀಕು ಬರ್ತು 1200 ರೂಪಾಯಿ ಕೈಯಾಗ ಕೊಡ್ಬೇಕ.
ಹಾ
ಫೋನ್ ಪೇ ಗೂಗಲ್ ಪೇ ಏನೋ ನಡೆಯಂಗಿಲ್ಲ ನಮಗ.
ಕೊಡ್ತೇವೆ ತಗೋಪ.
ಹಾ,
ಅಂತ ಪೇಗಳ ನನ್ನ ದಿಕ್ಕಿಲ್ಲ, ತಲೆ ಕೆಡ್ಸ್ಕೊಬೇಡ್ರಿ ತೋರ್.
ಹಾ, ಹೇಳತ್ತನಕ್ಕ ಮತ್ತ.
ನಮ್ ಕಡೆ ವ್ಯವಹಾರ ಬರಬರ ಇರ್ಬೇಕು ಅಟ್ಟ.
ಹಾ, ವ್ಯವಹಾರ ಕರೆಕ್ಟಾಗಿ ಇರ್ಬೇಕು ನೋಡಕ್ಕ.
ನೀ ಒಬ್ಬ ಬರ್ಬೇಕಾ ಬಂದ್ರಿಟ್ರಿ, ತಮ್ಮ ಕರ್ಕೊಂಡ್ ಬರ್ಬೇಕಾ? ಇವೇನಾರ ಜರ್ ಕಡ್ತಾ ಬಂದ ಕಾಲ ಕಡಿತೇನಿ.
ಹಾ, ಇಲ್ಲ ಇಲ್ಲ ಇಲ್ಲ,
ಯಾಕ ನಾವು ನಮ್ ಗ್ಯಾಂಗ್ ಹುಡುಗರು ಅದಾರ ಅವ್ರ, ನಾ
ಏ ಇರ್ಲಿ, ಏ
ಏ ಹೋಗ,
ಏ ಇಲ್ಲ ಇಲ್ಲ ತಗೋ, ಇಲ್ಲ ತಗೋ ಅಕ್ಕ ನಾ.
ಬರಾವನಲ್ಲ, ನಾನು ಕರ್ಕೊಂಡ್ ಶಿವ ಎಲ್ಲಿ ಹೋಗಂಗಿಲ್ಲ ಅವ್ರ.
ಹಾ,
ಕೆಂಪ್ ಮಂಗೇನ ತಮ್ಮ ಹೋಗ.
ಹಾ ಹೋಗ ಗೊತ್ತೈತಿ.
ಬರ್ತ ತಗೋ ಅಕ್ಕ.
ಭಾವ ಕೊಡ್ರಿ, ಅವ್ರ ಭಾರ ಕೊಡ್ರಿ. ಕೊಡದ ಒಂದ್ ಏನ್ ಜಾಗ ಕೊಟ್ಟಿರಿ, ಕೊಟ್ಟ ಕೆಲ್ಸ ಇಲ್ಲದ ಸಲದ ಅಂತೀರಿ. ಬರ್ರಿ ಬಾಡ್ಗಿ ಕೇಳಾಕ. ಬಾಡ್ಗಿ 1200 ಅಲ್ಲ, 20,000 ಕೈಯಾಗ ಕೊಟ್ಟ ಕ್ಯಾಸ್ ಕಳಿಸ್ತಾನ. ಅದು ನನಗ ಬೈಲಂಗ್ಲ ಹುಡುಗಿ ಅದನ್ನ ಅಪ್ಪಿ ತಪ್ಪಿ. ಬರ್ರಿ ಅವ್ನು ನೋಡಂತ್ಯ, ಹಂಗ ಹಿಂಗಂತ ದಿಮಾಕ್ ಮಾಡಿದಾನಲ್ಲ ಬಾ ಮಗನ ಬಾಡ್ಗಿ ಕೇಳಾಕ. ತಿಂಗಳ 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 1200 ಕೈಯಾಗ ಕೊಟ್ಟು ಕಳಿಸ್ತಾನ ನೋಡಂತ್ಯ ನೀನು.
ಏ ಅವ ಬಿಡ್ಬೇಡ್ಕವ ಅವ. ಏ ಅವ ಅದಕ್ ಬಿಡಾತಿ ಅವ ನೀ ಏನ ಅವ ನೀ ಏನ್ ಬಡಕ್ ಬರಕೈತಿ ನೀ ಬಡ್ಯಾಕ ಬಡ್ಕೊಳಕ ಬರ್ತಾಳಪ್ಪ ಐಕೆ ಏನ್ ಅಪ್ಪ ಐಕೆ.
ಬಾಡಿಗೆ ಕೇಳಾಕ್ ಬರ್ತೀರಿ? ಒಬ್ಬಾಕೆ ಹೆಣ್ಮಗಳದಂತ ಬಾಡಿಗೆ ಕೇಳಾಕ್ ಬರ್ತೀರಿ? ಏ ನಿಂದ್ರಿ ನಿಂದ್ರಿ ನಿಂದ್ರಿ. ಅಯ್ಯ ನಿಮ್ಮನ್ನ ಬಾಡ್ಯಾಗ ಕೊಡ್ರಿ ಒಬ್ಬಾಕಿದ್ರ ಅಂತ ಹೇಳಿ ಕ್ಯಾಸ 4 ದಿನಕ್ಕೊಮ್ಮೆ 5 ದಿನಕ್ಕೊಮ್ಮೆ ರೊಕ್ಕ ಕೊಡ್ ರೊಕ್ಕ ಕೊಡ್ತ ಬಾಡಿಗೆ ಕೇಳಾಕ್ ಬರ್ತೀರಿ ಮನೆಗೆ? ಬರ್ರಿ ಬರ್ರಿ, ಇನ್ನೊಂದ್ಸಲ ಬಾಡಿಗೆ ಕೊಡಕ ಅಂತ ಮನೆಗೆ. ನಿಮ್ಮನ್ನ ನೋಡಕ್ಕೆ ನಿಮ್ಮನ್ನ ಮೊಣಕಾಲ್ ಗಡ್ಡಿನ ಹೊಡಿತೇನೆ. ಹುಚ್ಚು ಬಾಡ್ಯಾಗ ಕೊಡ್ರಿ.
ಅಯ್ಯಪ್ಪ.
ಅವ್ನು ಏನ್ ಮಾಡೋದು ಗೊತ್ತಿಲ್ಲ. ಈಗ ಮಲ್ಯಾನ್ ಜೋಡಿ ಹೋಗಿ ಮಾತಾಡೋನು. ಮಾತಾಡ್ಕಿಸಿಂದ ಏನೈತಿ ಈಕಿಂದ ಬಗೆ ಹರ್ಸುನು, ಇಲ್ಲಾಂದ್ರ ಈಕಿನ ಮೈನ ಬಿಡ್ಸುನು. ಈಕಿನ ಅದಾಳೋ ಈಕೆ ಹಂಗಸದಾಳೋ ಏನದಾಳ ಈಕೆ.
ಏ
ನಮ್ಮ ಮನಿ ಬಾಡಿಗೆ ತಗೊಂಡು ನಮ್ಗ ಆವಾಜ್.
ನಮಗ ಬಿಡ್ತಾಳ. ಏ ಮಲ್ಯ, ಇಲ್ಲ ಕೂತಾರ ಬಾ, ಇಲ್ಲ ಕೂತಾರ.
ಹಾ ಹಾ ಮಲ್ಯ ಅದ ನಡಿ ಇಲ್ಲೇ.
ಮಲ್ಯ ಬಾ, ಬಡದು
ಮಲ್ಯ ಏ ಮಲ್ಯ ಏನದಾಳು ಆಕೆ ಬಾಡಿಗೆ ಮನಿ ಕೊಟ್ಟ ಆಕಿಗೆ ಭಾಳ ದನಂದಾರಿ ಕೆಲಸ ಮಾಡಿದ್ವಿ ಹೋಗಿ ನಾವ್ ಅನ್ಕ.
ಬಾ ಬಡದು.
ಯಾಕ್ರೋ ಏನಾತ್ರ ರೊಕ್ಕ ಕೊಡ್ಲಿಲ್ಲ ಈ ತಿಂಗಳು?
ಏನು ಕೊಡ್ಲಿಲ್ಲೋ
ಏ ರೊಕ್ಕ ಅಲ್ಲ, ರೊಕ್ಕ ಬಾಡಿಗೆ ಕೊಡಂತ ಕೇಳಾಕ್ ಹೋಗಿದ್ದು, ಹಾಕಾಕಿ ಬಡ್ಯಾಕತ್ತಳು. ಹೇಳ್ತು ನಿಂಗೆ, ಒಳಗ್ ಬಾಗ್ಲ ಹಾಕಿ ಮಂದಿ ಎಲ್ಲ ಗೋಳಿ ಆಗತೈತಿ.
ಏನೋ ಆಕಿ ಹೆಂಗಸದಾಳು ಏನದಾಳು, ನಮ್ಮ ಮನಿ ಬಾಡಿಗೆ ತಗೊಂಡು ನಮಗ ಆವಾಜ್ ಮಾಡಿ ನಮನ ಇದು ಮಾಡಕತ್ತಾಳ ಆಕೆ.
ಹಾ.
ಅವ್ನು 2 ತಿಂಗಳು ಬಾಡಿಗೆ ಕೇಳಾಕ ಹೋಗಿ ನಾ ದನ ಬಡ್ಸ್ಕೊಂಡಂಗೆ ಬಡ್ಸ್ಕೊಂಡ್ ಬಂದನು. ಹಂಗೆ ಬಡ್ದ್ಲು.
ನಿಮಗ್ ಕೈ ಹೆಚ್ಚಳ ಆಕೆ.
ಹ್ಞೂ.
ಇನ್ನು ಒಟ್ಟ ಲೆಕ್ಕ ಬೇರೆ.
ಏನ್ ಮಾಡ್ತೀವೋ ಮಲ್ಯ?
ಬಾ.
ಇವತ್ತೆಲ್ಲ 6 ತಿಂಗಳದೆಲ್ಲ ಬಾಡಿಗೆ ವಸೂಲಿ ಮಾಡ್ಕೊಂಡ್ ಬರುದ, ಇಲ್ಲಾಂದ್ರ ಮನಿ ಬಿಡ್ಸುದ.
ನಿನಗ
ಹಂಗ ಮಾಡು.
ಅದಕ್ಕ ನಿಂಗ ಅವತ್ತ ಹೇಳಿನ್ಯಾ, ಹಿಂಗ್ ಬ್ಯಾಡು, ಹಿಂಗ ಅದಾಳ ಈಕಿ ಅಂತ ಹೇಳಿ.
ಹೌದು ಬಿಡು.
ಏನು ನಾ ಪಾಪ ಒಬ್ಬಾಕಿ ಹೆಂಗ್ ಸೈತಿ, ಎಲ್ಲಿ ಹೋಗ್ಕಾಳ ಅಂತೇಳಿ ನಾವು ಮತ್ತ ಇರ್ಲಿ ಅಂತೇಳಿ ಕೊಟ್ಟು ಬಾಯ್ ಹೋಗೋಣ ಬಾಯ್.
ಹೆಣ್ಮಗಳು ಅದಾಳು, ಒಬ್ಬಾಕಿ ಅದಾಳು ಅಂತ ನಾವು ಮಾಡಿದ್ವು.
ನಮ್ಮ ದೋಸ್ತರಿಗೆ ಬಡ್ದಾಳಲ್ಲ ಆಕೆ.
ಕರಿ ಮಾಮ, ಹೊರಗೆ ಕರಿ ಆಕಿನ್.
ಕರಿ ಆಕಿನ.
ನಾವ್ ಮ್ಯಾಲ ಹೋಗೋಣ.
ಏ ಬ್ಯಾಡ, ಮತ್ತೆ ಬಿಡ್ತಾ.
ಬಡಿತಾಳು, ಭಾಳ ಕೆಟ್ಟ ಬಡಿತಾಳು ಅಪ್ಪ. ನಾ ಬಡಿಸ್ಕೊಂದಿಲ್ಲ, ಆದ್ರೆ ನೀವು ಬಡಿಸ್ಕೊಂಡಿದ್ ನೋಡಿ ನನಗ ಸಂಕಟ ಆಗತೈತೆ.
ಅದಕ್ಕ
ಇರ್ಲಿ ಬಿಡು ಮಾಮ, ಇಲ್ಲ ಕರಿ, ಬಾಡಿಗೆ ಇಸ್ಕೋ.
ಇಲ್ಲೇ ಕರಿ ಆಕಿನ.
ಕಲ್ಲವ, ಏ ಕರಿ ಕಲ್ಲವ, ಬಾ ಹೊರಗ.
ಯಾವ ಲಾವ ನನಗ ಕಲ್ಲವ್ವ, ಏ ಕರಿ ಕಲ್ಲವ್ವ ಅಂತ ಕರಿಯವ ಯಾಕ?
ಇಲ್ಲ ಕದ ಬಾಡಿಗೆ ಒಂದು 6 ತಿಂಗಳದ ಪೆಂಡಿಂಗ್ ಎತ್ ನೋಡಕ್.
ಹೌದನ? ಅವ್ರಿಬ್ರು ಆಗಡ ಬಂದ್ ಕೆಲ್ಸ ಇಸ್ಕೊಂಡ್ ಹೋಗ್ಯಾರ. ಮ್ಯಾಲ ಬಾ, ಬಾಡಿಗೆ ಕೊಟ್ಟು ಕಳಿಸ್ತೇನೆ.
ಏ ಅವ್ವ, ನಾ ಮ್ಯಾಲ ಬರಂಗಿಲ್ಲ, ನೀನ ಕೊಡ ಅಲ್ಲಿಂತ ರೊಕ್ಕ ಹೋಗಿ ಇಲ್ಲಿ ಕ್ಯಾಚ್ ಹಿಡಿತು ನಾವ.
ರೊಕ್ಕ ಕ್ಯಾಚ್ ಒಗಿಬೇಕ ಹಿಡಿತಿ.
ಹಾ.
ಅಯ್ಯ ನಿನ್ ಮೂವತ್ ಮಣ್ಣಲ್ಲಿ ನಿಂಗೆ ಬರ್ಬಾರ್ದು ಬರ್ಲಿ, ನಿಂಗೆ ಆಗ್ಬಾರ್ದಾಗ್ಲಿ, ನಿಂಗೆ ಚಂದ ಮಾಡ್ಲಿ. ಕೊಡಂಗಿಲ್ಲ ನೋಡೋ ಬಾಡ್ಗಿ. ಏನ್ ಮಾಡ್ತಿ, ಏನ್ ಮಾಡ್ತಿ?
ಏ ಕೊಡಂಗಿಲ್ಲ ಅಂದ್ರ ಬಿಡಂಗಿಲ್ಲ ನೋಡ, ಬೇಕಂದ್ರ ಬೇಕು ರೊಕ್ಕ ಇವತ್ತ.
ಬರ್ಲಿ ತೆಳಗಿದ.
ಏ ಬ್ಯಾಡ ಬ್ಯಾಡ, ಆ ಗೇಟ್ ದಾಟಿ ನೀನು ಬರಂಗಿಲ್ಲ ನಾನು ಬರಂಗಿಲ್ಲ, ಮಾತ್ ಮಾತಾಗಿರ್ಬೇಕ.
ಮತ್ತ ರೊಕ್ಕ ಹೆಂಗ್ ಕೊಡ್ದ? ಆ ಗೇಟ್ ದಾಟ್ ನಾನು ಬರಂಗಿಲ್ಲ ನೀನು ಬರಂಗಿಲ್ಲ ಅಂತಂದ್ರ ನಾನಾರ ತಳ ಬರ್ತೀನಿ, ನೀನಾರ ಮ್ಯಾಲ ಬಾ.
ಇಲ್ಲ ಇಲ್ಲ, ನೀ ಅಲ್ಲಿಂತ್ರ ಹೋಗಿ ನಾವು ಕ್ಯಾಚ್ ಹಿಡಿತೀವಲ್ಲ ರೊಕ್ಕ.
ಆಗುದಿಲ್ಲ ಆಗುದಿಲ್ಲ, ನಿನ್ಗೆ ರೊಕ್ಕ ಬೇಕಾದ್ರ ಮ್ಯಾಲ ಬಾ, ಇಸ್ಕೊಂಡ್ ಹೋಗು.
ಇಲ್ಲ ಇಲ್ಲ, ನೀವು ಹೋಗ್ಬಿರ, ಇಸ್ಕೊಂಡ್ ಬರೋಗ್ರ.
ಏ ನೀ ಹೋಗ್, ನೀ ಹೋಗಿ ಬಂದವ್, ನಾವ್ ಈಗಾರ ಹೋಗಿ ಬಂದು ನಾವ್, ನೀ ಹೋಗ.
ಏ ಅಪ್ಪ ಬೇಡ, ಏ ಇಲ್ಲಿಂತ್ರ ಹೋಗಿನಿ ರೊಕ್ಕ ಹೋಗಿನಿ, ನಾ ಹೋಗು ಸುಮ್ಮ 6 ತಿಂಗಳಾತ್ ನೋಡ, 6 ತಿಂಗಳದಂದ್ರ ಪೆಂಡಿಂಗ್ ಐತಿ ಬಾಡಿಗೆ.
ಏ
ಮಾಮ, ನೀನ ಹೋಗ್ ಮ್ಯಾಲ.
ಏ ಗಪ್ಪ, ನಾನು ಬಡಿಸ್ಕೊಂಡ್ ಮತ್ತೆ ಸುಳ್ಳ ಇಲ್ಲಿ.
ಬಡೆಗೊಡ್ರಿ, ನಿಮ್ಗೆ ರೊಕ್ಕ ಬೇಕಲ್ಲೋ, ಮ್ಯಾಲ ಬಂದ್ ಇಸ್ಕೊಂಡ್ ಹೋಗ್ರಿ, ರೊಕ್ಕ ಕೊಡ್ತೇನೆ ಬರ್ರಿ.
ಬ್ಯಾಡ ಬ್ಯಾಡ, ಈಗ ನೀ ರೊಕ್ಕ ಹೋಗಿ ಅಲ್ಲಿಂತ್ರ ನಾ ಇಲ್ಲೇ ಕ್ಯಾಚ್ ಹಿಡಿತು, ನಾವ್ ಮ್ಯಾಲ ಬರಂಗಿಲ್ಲ.
ರೊಕ್ಕ ಎಲ್ಲಾರ ಒಗಿತಾರು, ಕೈಯಾಗ ಕೊಡ್ತೇನೆ ಬಾ.
ಬ್ಯಾಡ ಬ್ಯಾಡ, ನೀ ಕೊಡ್ ರೊಕ್ಕ ಕೊಡ. ರೊಕ್ಕ ಕೊಡ್ಲಿಕ್ಕಂದ್ರ ದೊಡ್ಡ ಜಗಳ ಆಕೈತ, ಮತ್ ನೀನ್ ಮನಿನ ಬಡಿಸ್ತಾನ ನೋಡ ಆಮೇಲೆ.
ಹಿಡಿತು.
ನನ್ನ ನೀ ಮನಿ ಬಿಡಿಸ್ತಿ?
ಹಾ ಮತ್ತ
ಹಾ, ಮನಿ ಬಿಡ್ಸಾವಾಗಿದ್ರ ಈಗ 6 ತಿಂಗಳಾತ ನಿನ್ನ ಮನ್ಯಾಗ ಬಂದ್ ಉಳ್ದ. ಒಂದ್ ತಿಂಗಳ ಸರ ಬಾಡಿಗೆ ಇಸ್ಕೊಂಡ್ ಹೋಗಿದ್ದೆ. 6 ತಿಂಗಳದಾಗ 6 ರೂಪಾಯಿ ಕೊಟ್ಟಿಲ್ಲ ನಂಗ. ನಿನ್ನ ಮನಿ ಬಾಡಿಗೆ ಇಸ್ಬೇಕೇನು?
ಕಲ್ ಕಲ್ ಎಲ್ಲಿ ತರ ಕಲ್ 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 ತರ
ಏನ ಕಲ್ಲು ತಗೊಂಡ?
ಕಲ್ಲಿನ ತಲಿ ಹೊಡಿತ ನೋಡ, ಮತ್ತೆ ಸುಳ್ಳ ನನ್ ತಲೆ ಕೇಳಿದಂದ್ರ.
ಅಯ್ಯ ಬಾಡ್ಕವ್ವ, ಜಾಡು ತಗೊಂಡ್ ಕೆಸ ತಲಿನ ಹೊಡಿತೇನೆ ನಿಮ್ಮದ.
ಇದು ನೋವ್ನ ಗ್ವಾಡ್ಯಾಗೇನ್ ತಗೊಂಡ ಮುಕ್ಕಳ್ಯಾಗ ಬಡ್ಕೊಂಡಂಗ ಆತ್ ನೋಡ. ನಾವು ತಿಂಗಳ ತಿಂಗಳ ಬಾಡಿಗೆ ಬರ್ತೈತಿ, ಅದ ರೊಕ್ಕದಾಗ ಖರ್ಚು ಮಾಡ್ಕೊತ ಆರಾಮ್ ಅಡ್ಡಾಡ್ಬೋದು, ತಿನ್ಕೋ ತಿನ್ಕೋತ ಅಂತೇಳಿ ಎಷ್ಟು ಕನಸು ಕಂಡಿದ್ದು. 1200 ರೂಪಾಯ್ದಾಗ ಏನು ದುನಿಯಾ ಆಕಿತ್ತು ಹೇಳಿ ನೋಡು, ಏನು ಬೇಕಾದ
ನಿನ್ನೇನು ಮಾಡಾಕ್ ಬರುದಿಲ್ಲ.
ಹಂಗ ಮಾಡುದು ಮಲ್ಯ.
ಆಕಿಗೂ ಗೊತ್ತಾಗೈತೆ ಆ ಮನಿ ನಮ್ಮದಲ್ಲ ಅಂತ ಹೇಳಿ, ಅದಕ್ಕೆ ಆಕಿ ಜಿಗದಾಡತಾಟ.
ಅದಲ್ಲೂ. ಈಗ ಅದು ಬಿಡ, ಆ ಮನಿ ಮಾಲಕಗೆ ಗೊತ್ತಾತು 6 ತಿಂಗಳದಿಂದ್ರ ಮನಿ ಬಾಡಿಗೆ ಕೊಟ್ಟಾರ, ಬಾಡಿಗೆ ರೊಕ್ಕ ಕೊಟ್ಟಿಲ್ಲ ಅಂತೇಳಿ ಅವಾಗ ಏನಾರ ಗೊತ್ತಾತಂದ್ರಪ್ಪ ಅದು ನಮ್ಮ ಮೈ ಮ್ಯಾಲ ಉದ್ರಿ.
ಹಾಂ,
ಆಮೇಲೆ ಮತ್ತೆ
ಮತ್ತ ಅವನ ಅಂಗಡ್ಯಾಗ ತೊಗೊಂಡಿದ್ದು ಉದ್ರಿ ಆದಟ್ ತಲಿ ಮ್ಯಾಲ.
ಎಲ್ಲ ಡಬಲ್ ತ್ರಿಬಲ್ ಉದ್ರಿ ಹಾಕಿ ಕೂತು ಇನ್ನು ಬಡ್ಡಿಲಿ ಎಲ್ಲಾರ ರೊಕ್ಕ ತರಿಸ್ಬೇಕಿನ್ನ.
ಒಂದು ಕೆಲಸ ಮಾಡುನು.
ಏನ?
ಎಲ್ಲಾರ್ಗು ಗೊತ್ತೈತಿ ಓಣ್ಯಾಗೆಲ್ಲ ಆ ಮನ್ಯಾಗ ದೆವ್ವ ಐತೆ ಅನ್ನೋದು.
ಹಾ ಹೌದು, ಆ ಮನಿ ದೆವ್ವಿನ ಮನಿ ಐತಿ ಅಂತೇಳಿ ಗೊತ್ತೈತಿ ಎಲ್ಲಾರ್ಗು.
ಆಕಿಗಿನ್ನ ಗೊತ್ತಿಲ್ಲ ಇದು.
ಆಕಿನ ಅಂಜಿಸಿ ಬಿಟ್ರೆ ಆಕಿ ಅಂಜಿ ಮನಿ ಬಿಟ್ಟು ಓಡಿ ಹೋಗ್ಕೊಳಕೋ.
ಹಾ
ಹಾಂ,
ಹಾಂ,
ಹಾ, ಹಂಗ ಮಾಡೋಣ ಮಲ್ಯ.
ಹಂಗ
ಅಟ್ಟ ಮಾಡೋಣ್ರಿ ಹಂಗಾರ.
ಹಾ, ಹೆಂಗ್ ಮಾಡೋದು ಪ್ಲಾನ್ ಮಲ್ಯ?
ಅದ ಮಾಡೋದೀಗ.
ಈಗ ತಾಲಿ ಫೋನ್ ತಾಲಿ, ನಾವು ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತನ. ಏನ ನೀವು ಏನೋ ಮಾತಾಡಕ್ಕೆ ಹೋಗ್ಬೇಡ್ರಿ.
ತಗೋರೋ.
ಆಕಿದ ನಂಬರ್ ಏನೋ ಐತ್ಲ ಲಾಸ್ಟ್ ಟೈಮ.
ಹಾಂ, ಐತೆ, ಕಲ್ಲವ್ವ ಅಂತ ಹೆಸರು ಐತೆ ನೋಡ.
ಹಾಂ, ಕರಿ ಕಲ್ಲವ್ವ ಅಂತೇಳಿ ಸೇವ್ ಮಾಡ್ಯಾನ.
ಹಾ ಹಾ ಹಾ,
ಕರಿ ಕಲ್ಲವ್ವ.
ಕರಿ ಕಲ್ಲವ್ವ ಬರೀ ಕರಿ ಸಾರ್ಯಾಗ ಇರ್ತಾವ.
ಹಲೋ.
ನೀವು ಇದ್ದಿದ ಮನ್ಯಾಗ ದೆವ್ವ ಐತ್ರಿ, ಜಲ್ದಿ ಮನಿ ಬಿಟ್ಟು ಹೋಗ್ರಿ.
ಹಾ, ಹಲೋ ಹಲೋ ಹಲೋ, ಏನ್ ಹೇಳ್ತಾನ? ಇಲ್ಲೇ ದೆವ್ವ ಇರ್ಬೇಕು, ಎಲ್ಲಿ ದೆವ್ವ ಇರ್ಬೇಕು? ಸುಳ್ಳ ಯಾವ
ಆತ ಬಿಡು ಮಾಮ.
ಬೇಡ ಮಾಮ.
ಏನು?
ಇನ್ನೇನು ಮಾಡೋನು? ಆಕೆ ಮಕ್ಕೊಂಡ್ ಟೈಮ್ದಾಗ ಪದ್ದಸ್ರಿ ಹೋಗಿ ಆ ಮನಿಗೆ ಹೋಗಿ ಅಂಜಿಸೋನು ಆಕಿನ.
ಹಾಂ,
ಅನ್ಸುನು.
ಅಂಜಿ ಹೆತ್ಕೋಬೇಕು ನೋಡಕ್ಕೆ, ಮನಿ ಬಿಟ್ಟು ಓಡಿ ಹೋಗ್ಬೇಕ, ಹಂಗೆ ಮಾಡ್ಬೇಕ.
ಹಾ ಹ್ಮ್
ಹಂಗ ಮಾಡೋಣ ಮಾಮ.
ನೋ ನಮಗೆ ಬಿಡ್ತಾಳು.
ಆಗ ಒಂದು ಗೊಂಬೆ ಐತೆ, ಆ ಗೊಂಬೆ ತೊಗೊಂಡು ಅನ್ಸ್ತಾನೈತೇನು.
ಆ ಗೊಂಬೆಲೇನ ಅಂಜಿಸೋನು.
ಹಾಂ,
ಹಾ, ಅటు ಮಾಡೋಣ ತಗೋ.
ನಡ್ರಿ ಹಂಗಾರ, ಈ ಪ್ಲ್ಯಾನ ಸಕ್ಸಸ್ ಆಗಬೇಕಾ?
ನಡಿ. ಹಾ, ಆಗಬೇಕ.
ಆಗತೈತಿ, ಬಾ ನೀ. ಯಾಳ ಯಾಳ
ಅಕ್ಕಿನ ಮನಿ ಬಿಡಿಸಿ ಏನ
ಹಾ, ಒಟ್ಟ ಇದನ್ನ ಮಾಡಿಬಿಡು ಇದನ್ನ ಫೈನಲ್.
ನಡಿ ನೀ.
ಯವ್ವಾ ಗೊಂಬಿ ಅಂಜಿ ಸತ್ನಲ್ಲೋ ನೀನು ಮೋತಿ ಮಣ್ಣಾಗಡಗ್ಲಿ.
ಸರ ಸರ ಕಬಿ ಸರ್ ಗಾಯತ್ರಿ.
ಹೋಗ್ಲಿ ಅವು.
ಹೋಗಾಗಿಲ್ಲ.
ಯಪ್ಪ, ಈ ಮನಿ ಸವಾಸು ಬೇಡ, ಏನು ಬೇಡ ಯವ್ವ.
ವಾದ್ಲ ಕರಿಕಲ್ಲ. ವಾಲ ವಾಲ ಕರಿಕಲ್ಲ ವಾಲ. ಕವು.